Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ನಮ್ಮ ಸ್ವೀಟಿಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬೆಳಗ್ಗೆ ಬಂದು ಒಂಬತ್ತು ಗಂಟೆ ಆಯಿತು. ಸ್ವೀಟಿ ಹೊರಗಡೆ ಕುತ್ಕೊಂಡಿದ್ದಾಳೆ. ಇವತ್ತು ಬಿಸಿಲೇ ಇಲ್ಲ, ಸ್ವಲ್ಪ ಎಲ್ಲೋ ಬಿಸಿಲು ಬರುತ್ತೆ ಮತ್ತೆ ಹೋಗುತ್ತೆ. ಸೊ ಮಳೆ ಮೋಡ ಥರನೇ ಇದೆ. ಅಕ್ಷಯ್ ಸ್ವಲ್ಪ ಗಿಡಕ್ಕೆಲ್ಲ ಮಣ್ಣು ಸರಿ ಮಾಡ್ತಾ ಇದ್ದಾನೆ. ಮಳೆ ಬಿದ್ದಿದೆ ಅಲ್ವಾ, ಸೊ ಗಿಡ ಚೆನ್ನಾಗಿ ಚಿಗುರ್ಕೊಂಡಿದೆ. ಒಂದು ದಾಸವಾಳ ಗಿಡ, ಹಾಗೆಯೇ ಒಂದು ಬಟನ್ ಗುಲಾಬಿ ಅಂತಾರಲ್ವ, ಚಿಕ್ಕ ಚಿಕ್ಕ ಗುಲಾಬಿ, ಅದು ಒಂದು ಗಿಡ ಫ್ರೆಂಡ್ಸ್ ಬಂದು ನೂರ ಐವತ್ತು ರೂಪಾಯಿ. ಸೊ ಎರಡು ಗಿಡದಿಂದ ಮುನ್ನೂರು ರೂಪಾಯಿ ಆಯಿತು. ಅದೆರಡು ತೊಗೊಂಡು ಬಂದು ಹಾಕಿ ಹಾಕಿದ್ದೀನಿ. ಸೊ ಇಷ್ಟೇ ಗಿಡ ಇರೋದು. ಬೇವಿನ ಕರ್ಬೇವಿನ ಸೊಪ್ಪು ಗಿಡ ಎಲ್ಲ ಕಟ್ ಮಾಡಿದ್ದೀನಿ, ಅದು ಕೂಡ ಚಿಗುರ್ತಾ ಇದೆ. ಸೊ ನಾವು ತುಳಸಿ ಗಿಡನ ಸಸಿ ಬೇಕಾದಾಗ ಎಲ್ಲೂ ಸಿಗೋದೇ ಇಲ್ಲ. ಸೊ ಬೇಡಾದಾಗ ನೋಡಿ ನಮ್ಮ ಎಲ್ಲ ಪಾಟಲ್ಲೂ ಅಷ್ಟು ಸಸಿ ಬಂದಿದೆ ತುಳಸಿ ಸಸಿ. ಐವತ್ತು ರೂಪಾಯಿ ಒಂದು ಗಿಡ. ನೋಡಿ ಇಲ್ಲಿ ಹದ್ದು ಈಗಲ್ಲುಂಟಲ್ವ ಎಷ್ಟೊಂದು ಬಂದಿದೆ ಅಂತ ಹೇಳಿದ್ರೆ ಒಂದು ನೂರಿದೆ ಏನೋ ಅನ್ಬೇಕು, ಅಷ್ಟು ಇದೆ. ಅದು ಎಷ್ಟೆಷ್ಟು ದೊಡ್ಡಕ್ಕಿದೆ ಅದು, ಗೊತ್ತಿಲ್ಲ ಏನಕ್ಕೋಸ್ಕರ ಬಂದಿದೆ. ಮಕ್ಕಳು ಕೂಡ ಆಟ ಆಡ್ತಾ ಇದ್ದಾರೆ. ನನಗನ್ಸುತ್ತೆ ಅದು ಚಿಟ್ಟೆ ಹಿಡ್ಕೊಳ್ಲಿಕ್ಕೆ ಬಂದಿದೆ ಅನಿಸುತ್ತೆ, ಚಿಟ್ಟೆ ಇರುತ್ತಲ್ಲ ಅದು ಅಂದ್ಕೊಂಡಿದ್ದೀನಿ. ಬಟ್ ತುಂಬ ಬಂದಿದೆ, ಒಂದು ಎಷ್ಟೊಂದಿದೆ ಅಂತ ಹೇಳಿದ್ರೆ ನೋಡಿ. ಸೊ ಸ್ವೀಟಿ ಅಕ್ಷಯ್ ಇಲ್ಲಿ ಆಟ ಆಡ್ತಾಯಿದ್ರು. ಸ್ವೀಟಿಗಂತೂ ಒಬ್ಬರಲ್ಲ ಒಬ್ಬರು ಆಟ ಆಡಿಸ್ತಾನೆ ಇರಬೇಕು ನೋಡಿ, ಇಲ್ಲಾಂದರೆ ಅವಳು ಎಷ್ಟೊಂದು ಕೋಪ ಮಾಡ್ಕೊತಾಳೆ ಅಂತ ಹೇಳಿದ್ರೆ ಮನುಷ್ಯಕ್ಕಿಂತ ತುಂಬ ಕೋಪ ಮಾಡ್ಕೊತಾಳೆ. ಮಾತಾಡ್ಸಲ್ಲ, ಎಷ್ಟು ಕರೆದ್ರೂ ನೋಡಲ್ಲ. ಅಕ್ಷಯ್ನ ಹುಡುಕ್ತಾ ಇದ್ಲು. ಅಕ್ಷಯ್ ವಾಶ್ರೂಮಿಗೆ ಹೋಗಿದ್ದ, ಸೊ ಅವಳನ್ನ ಹುಡುಕ್ತಾ ಇದ್ಲು. ನಾನು ಸಾರಿ, ಏನು ಫಾರಿನಿಂದ ಬಂದಿದ್ದಾರೆ ಒಂದು ತ್ರೀ ಇಯರ್ಸ್ ಫೋರ್ ಇಯರ್ಸ್ ಬಿಟ್ಟು ಅನ್ಬೇಕು, ಆ ಥರ ಮಾಡ್ತಾಳೆ. ಹುಡುಕ್ತಾನೇ ಇದ್ಲು. ಸೊ ಅವನು ಮತ್ತೆ ವಾಶ್ರೂಮಿಗೆ ಹೋಗಿ ಸುಮ್ಮನೆ ಕರಿತಾನೇ ಇದ್ದ, ಹುಡುಕ್ತಾನೇ ಇದ್ಲು ಎಲ್ಲೋದ ಅಂತ ಹೇಳಿ. ಅವಳಿಗೆ ಏನೋ ಒಂಥರ, ನಮ್ಮ ಮನೇಲಿ ಯಾರಿಲ್ಲ ಅಂದ್ರೂ ಸ್ವೀಟಿ ಇರ್ತಾಳೆ ನನ್ನ ಜೊತೇಲಿ. ಎಲ್ಲರೂ ಕೆಲ್ಸಕ್ಕೆ ಹೋಗ್ಬಿಟ್ರು ಅಂದರೆ ಸ್ವೀಟಿ ಜೊತೇಲಿ ತುಂಬ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ. ಒಂದೊಂದು ಟೈಮ್ ಅವಳಿಗೂ ಕೋಪ ಬಂದಿರುತ್ತೆ, ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂತ ಹೇಳಿ. ನಾನು ಮನೇಲಿ ಯಾರೂ ಇಲ್ಲ ಅಂತ ಹೇಳಿದ್ರೆ ಬಾಗಿಲೇ ತೆಗಿಯಲ್ಲ ನಾನು. ಹುಡುಕ್ತಾ ಇದ್ದಾಳೆ ಅಕ್ಷಯ್ನ. ಅವನು ಬಾತ್ರೂಮಲ್ಲಿ ಮಾತಾಡ್ತಾ ಇದ್ದಾನೆ ಸುಮ್ಮನೆ.
ಸೊ ಸ್ವೀಟಿ ಇದ್ದುಬಿಟ್ರೆ ಟೈಮ್ ಪಾಸ್ ಆಗಿಬಿಡುತ್ತೆ. ನಾನು ಸ್ವೀಟಿ ಇಬ್ಬರೇ ಇದ್ದರೆ ಮಲ್ಕೊಂಡಿರ್ತೀವಿ. ಅವಾಗ ಅವಳಿಗೆ ತುಂಬ ಕೋಪ ಬಂದಿರುತ್ತೆ, ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂತ ಹೇಳಿ, ಅಂದರೆ ಹೊರಗಡೆ ಬಾಗಿಲು ತೆಗಿಯಲ್ಲ ಅಂತ ಹೇಳಿ. ಆಟ ಆಡ್ತಾ ಇದ್ದೇವೆ, ಏನೋ ಒಂಥರ ನಮಗೆ ಸ್ವೀಟಿ ಇದ್ದರೆ. ಅವನೆಷ್ಟು ಹೊಡೆದ್ರೂ, ಅಕ್ಷಯ್ ಎಷ್ಟು ಹೊಡೆದ್ರೂ ಸ್ವೀಟಿ ಅವನ ಹತ್ರನೇ ಜಾಸ್ತಿ ಮುದ್ದಾಡ್ತಾಳೆ ಅವನಿಗೇನೆ. ನಮ್ಮ ಕಿರಣನ ಜೊತೆಲಿ ಅಷ್ಟೊಂದು ಮಿಂಗಲ್ ಆಗಲ್ಲ, ಅಕ್ಷಯ್ ಜೊತೇಲಿ ಅಕ್ಷಯ್ ಎಷ್ಟೇ ಹೊಡೀಲಿ ಅವನ ಜೊತೆಲೇ ಜಾಸ್ತಿ. ನೋಡಿ ಒಳಗಡೆ ಇದ್ದಾಳೆ, ಕರೆದ್ರೆ ಬರ್ತಾನೇ ಇಲ್ಲ. ಇವಾಗ ಬಂದ್ಲು, ಮತ್ತೆ ಒಳಗೆ ಹೋಗ್ತಾಳೆ. ಒಂದೊಂದು ಟೈಮಲ್ಲಂತೂ ಎಷ್ಟೆಷ್ಟು ಕೋಪ ಬಂದಿರುತ್ತೆ ಅಂದರೆ ಬೈತಾ ಇದ್ದಾನೆ, ಸುಮ್ಮನೆ ಕೇಳಿಸ್ಕೊಂತಿದ್ದಾಳೆ. ಎಷ್ಟು ಬೇಗ ನಮ್ಮ ಸ್ವೀಟಿಗೆ ಎರಡು ವರ್ಷ ಆಗೋಯ್ತು. ಅಷ್ಟು ಚಿಕ್ಕ ಪಾಪು ಅಲ್ಲಿ ತಂದಿರೋದು. ಇನ್ನು ನೆಕ್ಸ್ಟು ನೆಕ್ಸ್ಟ್ ಮಂತಿಗೆ ಎರಡು ವರ್ಷ, ಮೂರು ವರ್ಷ ಸ್ವೀಟಿಗೆ. ಎರಡು ವರ್ಷ ಅಂದ್ಕೊತೀನಿ, ಎರಡು ವರ್ಷ ಸ್ವೀಟಿಗೆ. ಆಮೇಲೆ ನಾಲ್ಕು ಗಂಟೆ ಆಯಿತು. ಮಳೆ ಅಂದರೆ ಮಳೆ, ಇವಾಗ ಕಮ್ಮಿ ಆಗಿದೆ ಸ್ವಲ್ಪ ಮಳೆ. ದಿನಾ ಸಾಯಂಕಾಲ ಮಳೆ ಬರ್ತಾಯಿದೆ, ಬಟ್ ಬೆಳಗ್ಗೆ ಅಂತೂ ತುಂಬ ಮೋಡ ಆಗಿರುತ್ತೆ, ಅಂದರೆ ಬಿಸಿಲಿರಲ್ಲ, ಅದರಷ್ಟು ಸೆಕೆ ಆಗಿರುತ್ತೆ. ನಾನು ನಾಗರ ಪಂಚಮಿ ಹಬ್ಬಕ್ಕೆ ಅರಿಶಿನೆಲೆ ಕಡುಬು ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಪಲ್ಲವಿ ಇಲ್ಲ. ಪಲ್ಲವಿ ಅವಳಿಗೆ ತುಂಬ ಇಷ್ಟ, ಸೊ ಅದಕ್ಕೋಸ್ಕರ ಒಂದು ಐದಾರು ಎಲೆ ಇದೆ ಹಾಗೆ ಇಟ್ಟಿದ್ದೀನಿ. ರಾಖಿ ಹಬ್ಬಕ್ಕೆ ಬರ್ತಾಳೆ ಅವಳು, ಸೊ ಆ ಟೈಮಲ್ಲಿ ಮಾಡೋಣ ಅಂತ ಹಾಗೆ ಇಟ್ಟಿದ್ದೀನಿ. ನೋಡಿ ನನ್ನ ಕಣ್ಣು ಈ ಥರ ಆಗಿಬಿಟ್ಟಿದೆ, ಮೊಬೈಲ್ ಕೂಡ ನೋಡೋಕ್ಕಾಗಲ್ಲ, ಅಷ್ಟೊಂದು ಕಣ್ಣು ನೋವು. ಇವಾಗ ಟೈಮ್ ಬಂದು ಎಂಟು ಗಂಟೆ ಎಂಟೂವರೆ ಆಯಿತು. ನಮ್ಮ ಮನೆಯವರು ಇದು ಅವ್ರ ಫ್ಯಾಕ್ಟ್ರಿ ಫ್ರೆಂಡ್ ಯಾರೋ ತಂದು ಕೊಟ್ಟಿದ್ರಂತೆ. ಇದು ಗೊತ್ತು ಗೊತ್ತಿದೆ ಅಂದ್ಕೊತೀನಿ. ಇದು ತಾಲ್ ತಾಲ್ ಮರದ ಹಣ್ಣಿದು, ಅದೇ ತೆಂಗಿನಕಾಯಿ ಥರ ಇರುತ್ತೆ, ಅದೇನು ಹೇಳ್ತಾರೆ ನಂಗೆ ಗೊತ್ತಿಲ್ಲ, ಬಟ್ ತಾಲ್ ಅಂತ ನಮ್ಮ ಮನೆಯವ್ರ ಊರಲ್ಲಿ ಹೇಳ್ತಾರೆ. ನೋಡಿ ಇದೆ ತೆಂಗಿನ ತೆಂಗಿನಕಾಯಿ ಥರನೇ ಇರುತ್ತೆ ಇದು, ಎಳ್ನೀರು ಥರ ಇರುತ್ತೆ, ಹಣ್ಣಾಗಿದೆ ಇದು. ಇದು ಸ್ವಲ್ಪ ಕಾಯಿದ್ದಾಗ ಮಾರ್ಲಿಕ್ಕೆ ಬರುತ್ತಲ್ವ, ಈ ಥರ ಬಿಡಿಸ್ಬಿಟ್ಟು ಅಲ್ಲೆಲ್ಲ ರೋಡ್ ಸೈಡಲ್ಲೆಲ್ಲ ಮಾರ್ತಾ ಇರ್ತಾರೆ. ಬಟ್ ಇದು ಹಣ್ಣಾಗಿದೆ, ಇದರಲ್ಲಿ ರೆಸಿಪಿ ಮಾಡ್ತಾರೆ. ಇದರದ್ದು ಪೇಸ್ಟು ತೆಗೆದ್ಬಿಟ್ಟು ಈ ಥರ ಇದನ್ನು ಸಿಪ್ಪೆನ ನೀಟಾಗಿ ತೆಗಿಬೇಕು. ತೆಗೆದುಬಿಟ್ಟು ಅದರದ್ದು ಪೇಸ್ಟ್ ತೆಗೆದು ಅದಕ್ಕೆ ಮೈದಾ, ಆಮೇಲೆ ಮೈದಾ ಹಿಟ್ಟು, ರವೆ, ತೆಂಗಿನ ತುರಿ, ಬೆಲ್ಲ ಇಲ್ಲಾಂದರೆ ಸಕ್ಕರೆ, ಏಲಕ್ಕಿ, ಒಂದು ಸ್ವಲ್ಪ ಅಕ್ಕಿ ಪೌಡರು ಅಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು, ನಾವು ಹಲಸಿನ ಹಣ್ಣಿಂದು ಏನದು ಒಂದು ಸ್ವೀಟ್ ಮಾಡ್ತಾರಲ್ಲ, ಅದೇನು ಮುಳ್ಕ ಹಲಸಿನ ಹಣ್ಣಿಂದು, ಅದೇ ಥರನೇ ಇದನ್ನು ಮಾಡೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಒಂದು ಫೈವ್ ಪರ್ಸೆಂಟಷ್ಟು ಕಹಿ ಇರುತ್ತೆ, ಬಟ್ ನೆಕ್ಸ್ಟ್ ಡೇ ಅದನ್ನು ತಿಂದಾಗ ಆ ಕಹಿ ಏನೂ ಅನಿಸಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮು ನಮ್ಮ ಮನೆಯವ್ರ ಊರಿಗೆ ಹೋದಾಗ ಅವಾಗ ತಿಂದಿದ್ದೆ ಒನ್ ಟೈಮಲ್ಲಿ. ಅದು ನನಗೆ ಅದು ಹೊಸದಲ್ವ, ನನಗೆ ಅವಾಗೇನು ಅನಿಸಿರಲಿಲ್ಲ. ಬಟ್ ಇವಾಗ ನಮ್ಮ ಮನೆಯವರು ಇದನ್ನು ಮಾಡಿದಾಗ ತುಂಬಾ ಟೇಸ್ಟಿ ಆಗಿತ್ತು. ನಿಮಗೂ ಯಾರಿಗಾದರೂ ಈ ಥರ ಹಣ್ಣು ಸಿಕ್ಕಿದರೆ ಹಾಗೆಯೇ ಈ ಥರ ಚೆನ್ನಾಗಿ ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಏನು ಹೇಳ್ತಾರೆ ಗಿವ್ಚ್ಕೊಳ್ಬೇಕು. ಅಂದರೆ ಈ ಥರ ಸ್ಮೂತ್ ಆಗುತ್ತೆ, ಆವಾಗ ಪೇಸ್ಟ್ ಅದ್ರದ್ದು ಚೆನ್ನಾಗಿ ತೆಗೀಲಿಕ್ಕೆ ಬರುತ್ತೆ. ಈ ಥರ ಮಾಡಿಬಿಟ್ಟು ಇನ್ನೊಂದು ಜಾಲರಿಯಲ್ಲಿ ಅಂದರೆ ಸೋಸೋದಿರುತ್ತಲ್ಲ, ಅದರಲ್ಲಿ ಇನ್ನೊಂದು ಸರಿ ಸೋಸ್ಕೋಬೇಕಾಗತ್ತೆ, ಇಲ್ಲಾಂದರೆ ಅದು ನಾರು ನಾರು ಬಂದುಬಿಡುತ್ತೆ. ಸೊ ನೋಡಿ, ಈ ಥರ ಮ್ಯಾಂಗೋ ಪಲ್ಪ್ ಇರುತ್ತಲ್ಲ, ಆ ಥರ ಪೇಸ್ಟ್ ಬರುತ್ತೆ. ಇದನ್ನು ನಾವು ಡಬಲ್ ಸೋಸಿದ್ದೀವಿ ಇವಾಗ. ಇದಕ್ಕೇ ಮೈದಾ ಹಿಟ್ಟು, ರವೆ, ಚಿರೋಟಿ ರವೆ ಬರುತ್ತಲ್ಲ ಅದು, ತೆಂಗಿನ ತುರಿ, ಏಲಕ್ಕಿ ಪುಡಿ, ಸಕ್ಕರೆ ಇಲ್ಲಾಂದರೆ ಬೆಲ್ಲ, ಅಕ್ಕಿ ಹಿಟ್ಟು ಇಷ್ಟು ಮಿಕ್ಸ್ ಮಾಡಿಬಿಟ್ಟು ಆ ಥರ ಬೋಂಡ ಥರ ಎಣ್ಣೆಗೆ ಬಿಟ್ಟರೆ ಆಯಿತು, ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಈ ಥರ ಹಣ್ಣು ಸಿಕ್ಕಿದರೆ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ತಮಿಳ್ನಾಡಲ್ಲೂ ಮಾಡ್ತಾರೆ ಇದನ್ನು. ಸೊ ನಾವು ಕೆಲಸ ಮುಗಿದ ಮೇಲೆ ಇದನ್ನು ಮತ್ತೆ ಮಾಡ್ಕೊಂಡಿದ್ದೀವಿ ನೋಡಿ ಈ ಥರ. ಯಾರಿಗೆಲ್ಲ ಹಣ್ಣು ಇದು ಸಿಗುತ್ತೆ ಟ್ರೈ ಮಾಡಿ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.